ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ವತಿಯಿಂದ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಹಗೇದಾಳ್ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಸ್ಕೂಲ್ ಬ್ಯಾಗ್ ನೋಟ್ಬುಕ್ ವಿತರಣಾ ಸಮಾರಂಭ ಜರುಗಿತು. ಸಮಾಜ ಸೇವಕ ಭರತ್ ರಾಮೇಗೌಡ ಮಾತನಾಡಿ, ಸರ್ಕಾರಿ ಶಾಲಾ ಮಕ್ಕಳಿಗೆ ನಮ್ಮ ಕರವೇಯಿಂದ ಯಲಬುರ್ಗಾ ಹಾಗೂ ಕುಕನೂರು ತಾಲೂಕಿನ ಶಾಲಾ ಮಕ್ಕಳಿಗೆ ಉಚಿತವಾಗಿ ಸ್ಕೂಲ್ ಬ್ಯಾಗ್ ನೋಟ್ಬುಕ್ ನೀಡಲಾಗುತ್ತಿದೆ ಎಂದರು. ಕರವೇ ಜಿಲ್ಲಾ ಅಧ್ಯಕ್ಷ ಬಸವರಾಜ ಹಳ್ಳಿ ಮಾತನಾಡಿದರು. ಗ್ರಾಮ ಪಂಚಾಯತಿ ಸದಸ್ಯ ಕಳಕನಗೌಡ ಗೌಡ್ರ, ಮುಖ್ಯ ಶಿಕ್ಷಕ ಎಲ್ ಎ ಕೋಡೆ, ಎಸ್ಡಿಎಂಸಿ ಅಧ್ಯಕ್ಷ ದುರ್ಗಪ್ಪ ನಡವಲ್ಮನಿ, ಸದಸ್ಯರಾದ ಬಸನಗೌಡ ಗೌಡ, ಹನುಮಂತ ಕುರಿ, ಮಂಜುನಾಥ್ ತಳವಾರ್, ಶಶಿಕುಮಾರ್ ಮಂಡಲಗೇರಿ, ಬಾಳಪ್ಪ ತಳವಾರ್, ರಾಮಣ್ಣ ಶಿಂದೆ, ಶಂಕರಪ್ಪ ತಳವಾರ್, ಯಮನೂರಪ್ಪ ಮಂಡಲಗೇರಿ, ಯಮನೂರಪ್ಪ ಕೋಡಿಹಾಳ್, ಗುಂಡಪ್ಪ ತಳವಾರ್, ಶಿಕ್ಷಕರಾದ ಯಮನೂರಪ್ಪ ಪ್ರಭನ್ನವರ್, ರಾಘವೇಂದ್ರ ಕುದ್ರಿ, ಬಾಳಪ್ಪ ಮುಗುಳಿ, ಶ್ರೀದೇವಿ ಚಕ್ರಸಾಲಿ, ರವಿ ಹೊರಪೇಟೆ, ಕರಿಯಪ್ಪ ಭಜಂತ್ರಿ ಸೇರಿದಂತೆ ಕರವೇ ಕಾರ್ಯಕರ್ತರು ಮುಂತಾದವರಿದ್ದರು.
ಮಕ್ಕಳೆಲ್ಲ ನಿಮ್ಮ ಗುರಿ ಏನಂತ ಇಟ್ಕೊಂಡಿರ್ತೀರಾ, ಮುಂದೆ ಗುರುನು ಇಟ್ಕೊಳ್ಳಿ. ಯಾವತ್ತೂ ಅಷ್ಟೇ, ಗುರು ಜೊತೆಯಲ್ಲಿ ಗುರಿ ಇದ್ರೆ ನೀವು ಎಲ್ಲಿ ಸೇರ್ಬೇಕೋ ಅಲ್ಲಿ ಸೇರ್ತೀರ.
ವರದಿ ವಿ ಎಸ್ ಶಿವಪ್ಪನಮಠ, ಯಲಬುರ್ಗಾ.
ಹಂಗೆ ನಾವು ಎಲ್ಲೋ ಹಳ್ಳಿಲಿದ್ದೀವಿ ಅನ್ನೋದಲ್ಲ, ನಿಮ್ಮ ವಿದ್ಯಾಭ್ಯಾಸ ಹೆಂಗಿರುತ್ತೋ ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ನೀವು ಬೆಳಿತೀರಾ. I A S ಆಗಿರ್ಬೋದು, ಕೆ ಎ ಎಸ್ ಆಗಿರ್ಬೋದು, ಏನೇ ಆಗಿರ್ಬೋದು, ನೀವು ಓದೋ ವಿದ್ಯೆ ಮೇಲೆ ಬರುತ್ತೆ. ಆಮೇಲೆ ನೀವು ಮುಂದಿನ ದಿನಗಳಲ್ಲಿ ಏನೇ ಓದುವಂಥ ರ್ಯಾಂಕ್ ಬರೋದಾಗ್ಲಿ, ಒಳ್ಳೆ ರ್ಯಾಂಕ್ ಬಂದರೆ ಸ್ಕಾಲರ್ಶಿಪ್ ಆಗಿರ್ಬೋದು, ಏನೇ ಆಗಿರ್ಬೋದು, ನನ್ನ ಕೈಲಾಗಿದ್ದ ಸಹಾಯ ಇಲ್ಲ ನಿಮ್ಮನ್ನು ಓದಿಸೋ ಅಂಥದ್ದು, ಒಳ್ಳೆ ಮಾರ್ಕ್ಸ್ ಇದೆ ಅಂದರೆ ನಿಮ್ಗೆ ಎಂಥ ಸಹಾಯ ಬೇಕಾ ನಾವು ಮಾಡ್ತೀವಿ. ಈ ಮಾತನ್ನ ನಾನು ಕೊಡ್ತೀನಿ. ಇವತ್ತು ನಿಮ್ಮ ಹಳ್ಳಿಗೆ ಬಂದಿದ್ದೀನಿ, ಈ ಮಾತನ್ನ ನಾನು ಕೊಡ್ತೀನಿ. ಯಾಕಂದ್ರೆ ಒಂದು ಮಗು ಓದ್ತಾ ಇದೆ ಅಂದರೆ ಆ ಮಗುಗೆ ಬುಕ್ ಬೆಳೆಯುವಂಥ ಮಕ್ಕಳಿಗೆ ನಾವು ಸಹಾಯ ಮಾಡ್ತೀವಿ. ಆಮೇಲೆ ಸ್ಕೂಲಿನ ತೊಂದರೆ ಇನ್ನೇ ಏನಾದರೂ ಇರಲಿ, ಇದೇ ಬುಕ್ಸ್ ಆಗಲಿ ಬ್ಯಾಗ್ ಆಗಲಿ, ಇದೇ ವರ್ಷಕ್ಕೆ ಕೊನೆ ಅಲ್ಲ, ಇದಿನ್ನ ಪ್ರಾರಂಭ, ಇದನ್ನ ಈಗ ಮಾಡ್ತಾ ಇದ್ದೀವಿ. ಇಡೀ ತಾಲೂಕಿನಲ್ಲಿ ಎಷ್ಟು, ಈಗ ಅದೇ ಮೇಷ್ಟ್ರ ಹತ್ರ ನಾನು ಕೇಳ್ತಾ ಇದ್ದೆ ಎಷ್ಟು ಮಕ್ಕಳಿದ್ದಾರೆ ಅಂತ ಹೇಳಿ ಕೇಳ್ತಾ ಇದ್ದೆ, ಒಂದು ಎಂಟು ಸಾವಿರ ಜನ ಮಕ್ಕಳಿದ್ದಾರೆ. ಎಲ್ಲ ಮಕ್ಕಳಿಗೂ ಬ್ಯಾಗ್ ಕೊಡೋಣ, ಎಲ್ಲ ಮಕ್ಕಳಿಗೂ ಬುಕ್ಸ್ ಕೊಡೋಣ ಅನ್ನೋ ಮನೋಭಾವ ಇಟ್ಕೊಂಡು ನಾವು ಇವತ್ತು ಇಲ್ಲಿಂದಾನೇ ಸ್ಟಾರ್ಟ್ ಮಾಡಿದೀವಿ. ಇವತ್ತು ಇದೇ ಊರಿಂದಾನೇ ಸ್ಟಾರ್ಟ್ ಮಾಡಿದೀವಿ. ಏನಕ್ಕೆ ಅಂದ್ರೆ ನಮ್ಮ ಸಂಘಟನೆಯಿಂದ ಹುಡುಗರಿದ್ದಾರೆ, ಎಲ್ಲಾ ಕಡೆ ಸಂಘಟನೆ ಮಾಡಿದ್ದಾರೆ. ಇವತ್ತು ಸಂಘಟನೆಗೆ ಕೆಟ್ಟ ಅಭಿಪ್ರಾಯ ಬಂದ್ಬಿಟ್ಟಿದೆ. ಕರ್ನಾಟಕ ರಕ್ಷಣಾ ವೇದಿಕೆ ಅಂದ್ರೆ ಏನಪ್ಪಾ ಇವರೆಲ್ಲ ರೋಲ್ ಕಾಲ್ ಗಿರಾಕಿಗಳು, ಬರೀ ರೋಲ್ ಕಾಲ್ ಮಾಡ್ತಾರೆ, ಬರೀ ಸಂಘಟನೆ ಸಾಲು ಹಾಕ್ಕೊಂತಾರೆ, ದೌರ್ಜನ್ಯ ಮಾಡ್ತಾರೆ. ಇವತ್ತು ಅದು ಆಗ್ಬಾರ್ದು. ಹಳ್ಳಿ ಮಟ್ಟದಿಂದ ಮಾಡಿದ್ರೇನೆ ತಾಲೂಕ್ ಮಟ್ಟ, ತಾಲೂಕ್ ತಾಲೂಕ್ ಸೇರಿದ್ರೆ ರಾಜ್ಯ. ಆವಾಗ ನಮ್ಮ
ಹಗೇದಾಳ ಗ್ರಾಮ ಮುಖಾಂತರ ನಾವು ತಾಲೂಕಿನಿಂದ ಇಡೀ ತಾಲೂಕಿಗೆ ಚಾಲನೆಯನ್ನು ಕೊಡ್ತಾ ಇದ್ದೇವೆ. ಇವತ್ತು ಖುಷಿ ವಿಚಾರ, ಯಾಕಂದ್ರೆ ಇಲ್ಲಿರ್ತಕ್ಕಂಥ ಶಿಕ್ಷಕರು ಅತ್ಯುತ್ತಮ ಶಿಕ್ಷಕರು ಮತ್ತು ಇವತ್ತು ಆಂಗ್ಲ ಇಂಗ್ಲಿಷ್ ಶಾಲೆ ಮತ್ತು ಪ್ರೈವೇಟ್ ಸ್ಕೂಲ್ಗಳಿಗೆ ಮಕ್ಕಳನ್ನು ಹಾಕ್ತಾ ಇದ್ದಾರೆ. ಯಾಕಂದ್ರೆ ಅಲ್ಲಿ ಓದ್ತಕ್ಕಂಥ ಅಲ್ಲಿ ಕಲಿಸ್ತಕ್ಕಂಥ ಶಿಕ್ಷಕರು ಎಸ್ ಎಲ್ ಸಿ ಮತ್ತು ಸೆಕೆಂಡ್ ಪಿ ಯು ಸಿ ಮುಗಿಸ್ತಕ್ಕಂಥ ಶಿಕ್ಷಕರು ಇರ್ತಾರೆ. ಇವತ್ತು ಸರ್ಕಾರಿ ಶಾಲೆಯಲ್ಲಿ ಎಂಥ ಶಿಕ್ಷಕರು ಇರ್ತಾರೆ ಅಂದ್ರೆ ಇವತ್ತು ಎಲ್ಲ ರೀತಿಯಲ್ಲಿ ಉತ್ತೀರ್ಣ ಒಂದು ಹೊಂದಿ ಇವತ್ತು ಸರ್ಕಾರಿ ನೌಕರಿಯನ್ನು ತಗೊಂಡು ಇವತ್ತು ಇಲ್ಲಿ ಕಲಿಸ್ತಕ್ಕಂಥ ಶಿಕ್ಷಕರು ಇರ್ತಾರೆ. ಇಂಥ ಶಿಕ್ಷಕರನ್ನು ಬಿಟ್ಟು ನಾವು ಯಾವುದೋ ಒಂದು ಪ್ರೈವೇಟ್ ಸ್ಕೂಲ್ಗಳಿಗೆ, ಇಂಗ್ಲೀಷ್ ಸ್ಕೂಲ್ ಸ್ಕೂಲ್ಗಳಿಗೆ ಹಚ್ತಾ ಇರ್ತೀವಿ. ಇವತ್ತು ಇಲ್ಲಿ ಶಿಕ್ಷಕರು ಇಲ್ಲಿ ನೋಡೋದ್ರಲ್ಲೇ ಗೊತ್ತಾಗುತ್ತೆ, ಇಲ್ಲಿ ಇರ್ತಕ್ಕಂಥ ಎಲ್ಲ ಸಮಾಜದಲ್ಲಿ ಹೆಂಗ್ ಬದುಕಬೇಕನ್ನೋ ನಿಟ್ಟಿನಲ್ಲಿ ಕಲಿಸ್ತಕ್ಕಂಥ ಶಿಕ್ಷಕರು ಇವತ್ತು ಹಗೇದಾಳ ಗ್ರಾಮದಲ್ಲಿ ಇದ್ದಾರೆ ಅಂತೇಳಿ ಹೇಳಕ್ ನಾನು ಹೆಮ್ಮೆಯಿಂದ ಖುಷಿ ಪಡ್ತಾ ಇದ್ದೇನೆ.
ಈಗ ಅದು ಫೋಟೋ ಐತಲ್ಲ, ಅಲ್ಲಿ ಅಲ್ಲಿ ಐತಲ್ಲ ಆ ಸಣ್ಣದು ಫೋಟೋ.
ಫೋಟೋ ಕಾಣ್ಬೇಕು, ಮುಂದೆ ಕಾಣ್ಬೇಕು. ಎಲ್ಲ ಕನ್ನಡ ಶಾಲೆಗಳಿಗೆ ಮತ್ತು ಸರ್ಕಾರಿ ಶಾಲೆಗಳಿಗೆ ಬುಕ್ಕು ವಿತರಣೆ ಮತ್ತು ಬ್ಯಾಗಿನ ವ್ಯವಸ್ಥೆಯನ್ನು ಮಾಡಿಕೊಡ್ತಾ ಇದ್ದೀವಿ ಮಕ್ಕಳಿಗೆ. ಮುಂದಿನ ದಿನಗಳಲ್ಲಿ ಎಲ್ಲ ತಾಲೂಕಿನ ಎಲ್ಲ ಸ್ಕೂಲುಗಳಿಗೂ ಏನೇ ಕುಂದುಕೊರತೆ ಇದ್ರೂ ಅದರ ಬಗ್ಗೆ ಚಿಂತನೆಯನ್ನು ಮಾಡಿ ಅದರ ಬಗ್ಗೆ ಸಮಗ್ರವಾಗಿ ಒಂದು ಪರಿಶೀಲಿಸಿ ಏನೇ ತೊಂದರೆಗಳಿದ್ರೂ ಅದರ ಬಗ್ಗೆ ನಾವು ಸಹಾಯ ಮಾಡುವಂಥ ನಿಟ್ಟಿನಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ನಾವು ಇವತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರಾಗಿರ್ಬೋದು, ನಾವೆಲ್ಲ ಆಗಿರ್ಬೋದು, ಒಗ್ಗಟ್ಟಿ ಎಲ್ಲ ತಾಲೂಕಿನ ಎಲ್ಲ ಹಳ್ಳಿಗಳಿಗೂ ಕೂಡ ಈ ಸಹಾಯವನ್ನು ಮಾಡಬೇಕು ಅಂತೇಳಿ ನಾವು ನಿರ್ಧರಿಸಿದ್ದೀವಿ. ಇದು ದೇವರು ನಮಗೆ, ಆ ತಾಯಿ ನಮಗೆ ಆ ಶಕ್ತಿಯನ್ನು ಕೊಟ್ಟು ಮತ್ತು ಮುಂದಿನ ದಿನಗಳಲ್ಲಿ ಎಲ್ಲ ತಾಲೂಕಿನ ಎಂಟು ಸಾವಿರ ಮಕ್ಕಳಿದ್ದಾರೆ ಅಂತೇಳಿ ನನಗೆ ಒಂದು ಮಾಹಿತಿ ಬಂದಿದೆ. ಎಲ್ಲ ಮಕ್ಕಳಿಗೂ ಇದೇ ಥರವಾಗಿ ಕೊಡುವಂಥ ಒಂದು ದೇವರು ನನಗೆ ಶಕ್ತಿಯನ್ನು ಕೊಟ್ಟರೆ ಮುಂದಿನ ದಿನಗಳಲ್ಲಿ ಎಲ್ಲ ನಾನು ಇದನ್ನು ಮಾಡಿಕೊಡ್ತೀನಿ. ಹಾಗೂ ಸ್ಕೂಲಿನ ಏನೇ ತೊಂದರೆಗಳಿರಲಿ ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ಬಗೆಹರಿಸೋಂಥ ಕೆಲಸವನ್ನು ಮಾಡಿಕೊಡ್ತೀನಿ ಅಂತ ಹೇಳ್ತಾರೆ. ಮುಂದೆ ಸರ್ಕಾರಿ ಶಾಲೆಗಳನ್ನು ದತ್ತು ತಗೊಳ್ಳೋವಂಥ ಒಂದು ಚಿಂತನೆ ಇದೆ, ಆದರೆ ನನಗೆ ದೇವ್ರು ಇನ್ನೂ ಬಲನ ಕೊಟ್ಟಿಲ್ಲ. ಕೊಟ್ಟರೆ ಮುಂದಿನ ದಿನ ಖಂಡಿತವಾಗ್ಲಿ ತಗೊಂತೀನಿ.